Hi friends, very good morning. Time ಬಂದು ಒಂಬತ್ತುವರೆ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Adugey manney. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಮ್, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ಅಪ್ಲಿಕೇಶನ್ ನೋಟಿಫಿಕೇಷನ್ಗೋಸ್ಕರ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅಕ್ಕನೋ ತಂಗಿನೋ ನಿಮ್ಮನೆ ಮಗಳು ಅಂತ ಒಂದು ಪ್ರೀತಿ ಕೊಡಿ ಅಂತ ಅಷ್ಟೇ ಕೇಳ್ಕೊತಾ ಇರೋದು. ಟೈಮ್ ಬಂದು ಒಂಬತ್ತುವರೆ. ಬ್ಯಾಕ್ಗ್ರೌಂಡ್ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಮನೇಲೆಲ್ಲ ವಾರ ಪೂಜೆ ಎಲ್ಲ ಆಯಿತು. ರೆಗ್ಯುಲರ್ ಆಗಿ ನಂದು ಎಲ್ಲ ಕೆಲಸ ಇಷ್ಟೊತ್ತಿಗೆ ಮುಗಿದೋಗುತ್ತೆ. ಮಕ್ಕಳೆಲ್ಲ ಕ್ಲಾಸ್ಗೆ ಹೊರಟರು. ಇವತ್ತು ಮಾರ್ನಿಂಗ್ ಕ್ಲಾಸಸ್ ಆಗಿರೋದ್ರಿಂದ ಎಂಟು ಗಂಟೆಗೆ ಹೊರಟರು. ನಾನು ಎದ್ದಾಗ ಆ್ಯಸ್ ಯೂಶುವಲ್ ನಾಲ್ಕೂವರೆ. ನಾಲ್ಕೂವರೆಗೆದ್ದು ಬಾಗಿಲು ಕಸ ಎಲ್ಲ ಗುಡಿಸಿ, ಬಾಗಿಲು ತೊಳೆದು, ರಂಗೋಲಿ ಹಾಕಿ, ಒನ್ ಅವರ್ ವಾಕ್ಗೆ ಹೋಗಿದ್ದು ಬಂದು, ಆ, ಎಲ್ಲ ತಿಂಡಿ ಎಲ್ಲ ಮಾಡಿ, ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿ, ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ವಾರ ಪೂಜೆ ಮಾಡಿ, ಆ, ಇವಾಗ ನನ್ನ ಇನ್ನೂ ತಿಂಡಿ ತಿಂದಿಲ್ಲ, ರೊಟೀನ್ ಸ್ಟಾರ್ಟ್ ಆಗಿದೆ. ಪಪ್ಪಾಯ ಕಟ್ ಮಾಡಿದ್ರು ಸತೀಶ್ ತಿನ್ನು ಅಂತ, ಬಟ್ ಟೈಮ್ ಇಲ್ಲ, ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅದನ್ನು ಮುಚ್ಚಿಟ್ಬಿಟ್ಟು ಹೊರಡಬೇಕು, ಬಂದು ತಿಂತೀನಿ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಬೆಳಗ್ಗೆಯಿಂದ ಒಂದು ಲೋಟ ಕಾಫಿನೂ ಕುಡ್ದಿಲ್ಲ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಏನು ಏನು ಎತ್ತ, ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾವ ಟೆಂಪಲ್ಗೆ ಹೋಗ್ತೀನಿ, ಏನು ಎತ್ತ, ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ. ಸಿಂಪಲ್ಲಾಗಿ ಒಂದು ಡಿಫ್ರೆಂಟ್ ಹೇರ್ ಸ್ಟೈಲ್ ಟ್ರೈ ಮಾಡಿದ್ದೀನಿ ಇವತ್ತು. ಆ, ಸತೀಶ್ ಕೆಳಗಡೆ ಕಾಯ್ತಾ ಇದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ ಟೆಂಪಲ್ಗೆ. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಬೆಳಗ್ಗೆಯಿಂದ ಏನೇನಾಯಿತು ಅಷ್ಟರಲ್ಲಿ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಸ್ಟೇ ಟ್ಯೂನ್, ಓಕೆನಾ? ನನ್ನ ರೆಗ್ಯುಲರ್ ವ್ಯೂವರ್ಗೆ ಗೊತ್ತಿರುತ್ತೆ, ನಾನು ಎದ್ದಾಗ ಫೋರ್ ಓ ಕ್ಲಾಕ್ ಆಗಿತ್ತು. ಯಾಕಂದರೆ ಹುಣ್ಣಿಮೆ, ಸೊ ಹಾಗಾಗಿ ನಾಲ್ಕು ಗಂಟೆಗೆದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಆ್ಯಸ್ ಯೂಶುವಲ್ ಒಂದು ಒನ್ ಅವರ್ ವಾಕ್ಗೆ ನಾನು ನನ್ನ ಮಕ್ಕಳ ಸಮೇತ ಬಂದಿದ್ದಂಥದ್ದು. ವೆದರ್ ಮಾತ್ರ ತುಂಬ ಚಿಲ್ಡಾಗಿ ಅವಸಮಾಗಿತ್ತು, ಯಾಕಂದರೆ ಶಿವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ. ಸೊ ಸ್ವಲ್ಪ ಚಳಿ ಚಳಿ ಕೂಡ ಇತ್ತು. ಆ ವೆದರ್ಗೆ ಮೈಯೆಲ್ಲ ಒಂಥರ ನಡ್ಕ ನಡ್ಕ ಥರ ಅನಿಸ್ತಾ ಇತ್ತು. ಈ ಥರ ಮಧ್ಯಾಹ್ನ ಟೈಮ್ ಉರಿ ಉರಿ ಬಿಸಿಲು, ಬೆಳಗ್ಗೆ ಟೈಮ್ ಚುಮು ಚುಮು ಚಳಿ. ಒಂದು ಗಾದೆ ಇದೆ ನಮ್ಮ ಮಂಡ್ಯ ಸ್ಟೈಲ್ ಭಾಷೆಯಲ್ಲಿ ಹೇಳಬೇಕು ಅಂದರೆ, ಚಳಿ ಶಿವರಾತ್ರಿಗೆ ಶಿವ ಶಿವ ಅಂದ್ಕೊಂಡು ಹೋಗುತ್ತಂತೆ ಅಂತ ಒಂದು ಗಾದೆ. ಬಟ್ ಈ ನಡುವೆ ಹಂಗಿರಲೇ ಇಲ್ಲ. ತುಂಬ ಒಂಥರ ಡಿಫ್ರೆಂಟ್ ವೆದರೇ ಕ್ರಿಯೇಟ್ ಆಗಿಬಿಟ್ಟಿದೆ. ಮಳೆ ಇಲ್ಲ, ಚಳಿ ಇಲ್ಲ, ಚಳಿನೂ ಅಷ್ಟು ಅನಿಸ್ಲಿಲ್ಲ ಈ ಸಲ. ಸೊ ಹಾಗಾಗಿ ವಾಕ್ ಮುಗಿಸ್ಕೊಂಡು ಆನ್ the way ಬರುವಾಗ ನನ್ನ ಬ್ಯೂಟಿಫುಲ್ ಪಪ್ಪೀಸ್ ಎಲ್ಲ ನನ್ನ ಮೀಟ್ ಮಾಡೋಕ್ಕೆ ಕಾಯ್ಕೊಂಡು ನಿಂತಿದ್ರು. ಅವರಿಗೆಲ್ಲ ಬಿಸ್ಕೆಟು, ಬ್ರೆಡ್ಡು ಎಲ್ಲ ಸ್ವಲ್ಪ ಹಾಕಿ, ಮನೆಗೆ ಏನು ಬೇಕು, ತಿಂಡಿ ಏನು ಪ್ರಿಪೇರ್ ಮಾಡಬೇಕು ನೋಡಿಬಿಟ್ಟು, ಹಿರಳಿಕಾಯಿ ಇತ್ತಾಯ್ತಾ, ಫ್ರೆಶ್ ಆಗಿ ಅಂಗಡೀಲಿ ತಂದು ಇಟ್ಕೊಂಡಿದ್ರು. ಅಂದರೆ ಯಾರೋ ಹಳ್ಳಿಯವ್ರ ಹತ್ರ ತೊಗೊಂಡು ಅವರು ಸೇಲ್ ಮಾಡೋಕ್ಕೆ ಇಟ್ಕೊಂಡಿದ್ರಂತೆ. ಸೊ ನನಗೆ ಈರುಳ್ಳಿಕಾಯಿ ನೋಡಿದ ತಕ್ಷಣ ಒಂಥರ ಮೈಂಡ್ಗೆ ಥಾಟ್ ಬಂತು, ಯಾಕೆ ಈರುಳ್ಳಿಕಾಯಿ ಚಿತ್ರಾನ್ನ ಮಾಡಬಾರ್ದು ಇವತ್ತು ಮನೆಗೆ ಹೋಗಿದ ತಕ್ಷಣ ಅಂತ. ಸೊ ತೊಗೊಂಡು ತರಕಾರಿ ಕೂಟ್ ಮಾಡಿ, ಕೂಟ್ಗೆ ಚಪಾತಿ ಮಾಡಿ. Saturday morning classes, but lunch box ಇರಲ್ಲ.
ಆದ್ರೂ ನಾನು ಎರಡು ಮೂರು ಥರ ವೆರೈಟಿ ಮಾಡೇ ಮಾಡ್ತೀನಿ. ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ಗೊತ್ತಿರುತ್ತೆ. ಸೊ ಮಕ್ಕಳನ್ನೆಲ್ಲ ತಿಂಡಿ ಕೊಟ್ಟು, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಟ್ಟಿ, ಸ್ನ್ಯಾಕ್ಗೆ ಬ್ರೆಡ್ ಟೋಸ್ಟ್ ಮಾಡಿ ಕಟ್ಟಿ, ನಾನು ಹುಣ್ಮೆ ಆಗಿದ್ದರಿಂದ ದೇವ್ರ ಮನೆ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ, ದೇವರ ಹೂವು ಎಲ್ಲ ಚೇಂಜ್ ಮಾಡಿ, ಸಿಂಪಲಾಗಿ ರಂಗೋಲೆ ಬಿಟ್ಟು, ಹಾಲು ಹಣ್ಣು ಎಲ್ಲ ನೈವೇದ್ಯಕ್ಕಿಟ್ಟು, ಮನೇಲಿ ವಾರ ಪೂಜೆ ನಾನು ಕಂಪಲ್ಸರಿ ನಂಗೆ ಇರಲೇಬೇಕು. ಸೊ ಮಾಡಿದಂಥದ್ದು ಹೇಗೆ ಮಾಡಿದ್ದೀನಿ ದಯವಿಟ್ಟು ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ. ಎಲ್ಲ ಮುಗಿಸ್ಕೊಂಡು ಸತೀಶ್ ಹುಣ್ಮೆ ನಾನು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದರು. ನೈನ್ ತರ್ಟಿಗೆ ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ನಮ್ಮ ಏರಿಯಾದಲ್ಲಿ, ಅಷ್ಟು ಬಿಸಿಲು ಮುಖಕ್ಕೆ ರಾಚುತ್ತಾ ಇತ್ತು. ಆದರೂ ಸಹ ಬೈಕಲ್ಲೇ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೊರಟರು. ನಮ್ಮ ಏರಿಯಾ ಬ್ಯಾಂಗ್ಳೂರ್ ಕಲಾಸಿಪಾಳ್ಯಗಿಂತ ಏನು ಕಮ್ಮಿ ಇಲ್ಲ, ಅಷ್ಟು ಕ್ರೌಡ್. ಸೊ ತುಳಸಿ ಎಲ್ಲ ತೊಗೊಂಡು ಫಸ್ಟ್ ನಾನು ನನ್ನ ಬಾಸ್ನ ಮೀಟ್ ಮಾಡೋಕ್ಕೆ ಬಂದೆ. ಜೈ ಶ್ರೀರಾಮ್, ಜೈ ಆಂಜನೇಯ. ನಮ್ಮದು ಮಕರ ರಾಶಿ ಸಾಡೆ ಸಾತ್ ನಡೀತಾ ಇದೆ. ಶನಿ ಅಧಿಪತಿ, ನನಗೂ ಕೂಡ ಶನಿ ಅಧಿಪತಿ, ಸತೀಶ್ಗೂ ಕೂಡ ಶನಿ ಅಧಿಪತಿ. ನಾನು ಸೋಲೋದಿಲ್ಲ, ಅವರು ಸೋಲೋದಿಲ್ಲ. ಸೊ ಇಬ್ಬರು ವಾದಕ್ಕೆ ನಿಂತರೆ ನಾನು ಗೆಲ್ಲಬೇಕು ಅಂತ ನಾನು, ಅವ್ರು ಗೆಲ್ಲಬೇಕು ಅಂತ ಅವರು. ಯಾಕಂದರೆ ಇಬ್ರಿಗೂ ಒಂದೇ ಶನಿ ಅಧಿಪತಿ ಆಗಿರೋದ್ರಿಂದ ಅವ್ರದ್ದು ಸಾ ಬರುತ್ತೆ, ನಂದು ಶಂಕ ಸಾ ಶಾ ಬರುತ್ತೆ. <laughs> ಸೊ ಎಳ್ಬತ್ತಿ ಎಲ್ಲ ಹಚ್ಚಿ ನಮ್ಮ ಕಷ್ಟ ದುಃಖ ನೋವು ಎಲ್ಲ ಸುಟ್ಟು ಭಸ್ಮ ಆಗಲಿ, ಕೆಟ್ಟ ಕಣ್ಣ ದೃಷ್ಟಿ ಎಲ್ಲ ಹೋಗಲಿ ಅಂತ ದೇವರ ದೇವರ ಪರಮಾತ್ಮನಲ್ಲಿ, ಶ್ರೀರಾಮ್ನಲ್ಲಿ, ಮಾರುತಿನಲ್ಲಿ ಕೇಳಿಕೊಂಡು ಅರ್ಚನೆ, ಒಳ್ಳೆ ಅರ್ಚನೆ, ಅಭಿಷೇಕ, ಪೂಜೆ, ಸಹಸ್ರನಾಮ ಎಲ್ಲ ಮಾಡಿಸ್ಕೊಂಡು ಗೋವಿಂದ ಗೋವಿಂದ ಅಂತ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಇಷ್ಟೆಲ್ಲ ಮಾಡಿದ್ಮೇಲೆ ಲಕ್ಷ್ಮೀ ದೇವಿಗೊಂದು ಸಲ್ಯೂಟ್ ಹೊಡೆದಿಲ್ಲ ಅಂದರೆ ಹೆಂಗಲ್ವಾ? ಅದಕ್ಕೆ ಲಕ್ಷ್ಮೀ ದೇವಿನೂ ಸುತ್ತಾಕೊಂಡು ಆಮೇಲೆ ನವಗ್ರಹ, ಹಳ್ಳಿಕಟ್ಟೆ ಎಲ್ಲ ಅದು ಕಾಮನ್. ಸೊ ನವಗ್ರಹಕ್ಕೆ ಒಂದೆರಡು ರೌಂಡ್ ಹೊಡೆದು ನಮ್ಮ ಶ್ರೀನಿವಾಸ ಹಂಗಾತ ಮಲ್ಕೊಂಡಿರೋದು ಒಂದು ಪುಟ್ಟ ಪುಟ್ಟ ಸೆಲ್ಫಿ ತಕ್ಕೊಂಡು ಸತೀಶ್ ಹೇಳ್ತಾಯಿದ್ರು, ನಿನ್ನ ಫೋನ್ ಏನಾಗಲ್ಲ, ಸಿಕ್ ಸಿಕ್ಕಿದ ವೀಡಿಯೋ ಎಲ್ಲ ಮಾಡ್ಕೊತಾ ನಿಂತ್ಕೊಂಡ್ಬಿಡ್ತೀಯ, ಅದೇನು ಫೋನಾ ಅಥವಾ ಕಸ ಟಬ್ಬ ಡಸ್ಟ್ಬಿನ ಎಲ್ಲ ತೊಗೊಂಡೋಗಿ ತುಂಬಿಸೋತರ ಅಂತ. ಹೆಂಗಾದರೂ ಬೈಕೊಳ್ಳಿ ಅಂತ ಹೇಳಿ ಮತ್ತೆ ನಾವು ಗಾಡಿ ಹತ್ತಿ ಹೊರಟಿದಂಥದ್ದು ಶನಿ ಮಹಾತ್ಮ ದೇವಸ್ಥಾನಕ್ಕೆ. ಸೊ ನನ್ನ ಜೊತೆ ಇವತ್ತು ಸತೀಶ ಫುಲ್ ಟೆಂಪಲ್ ರನ್ ಮಾಡಿದ್ದಾರೆ. ಅಲ್ಲೂ ಕೂಡ ತುಳಸಿ ಮತ್ತು ದೀಪದ ಎಣ್ಣೆ, ಎಳ್ಬತ್ತಿ ಎಲ್ಲ ತಗೊಂಡೆ. ಯಾಕೆ ಎಣ್ಣೆ ತಗೊಂಡೆ ಅಂದರೆ ಅಲ್ಲಿ ಒಂದು ವಿಗ್ರಹ ಇಟ್ಟಿದ್ದಾರೆ, ಆ ವಿಗ್ರಹಕ್ಕೆ ನಮ್ಮ ಕೈಯಾರ ನಾವು ಅಭಿಷೇಕ ಮಾಡಬೇಕು. ಹಾಗಾಗಿ ನಮ್ಮ ಅಂದರೆ ಇದು ಸಾಡೆ ಸಾತ್ ನಡೀತಾ ಇದೆ ಅಲ್ವಾ, ಹಾಗಾಗಿ ಎಲ್ಲ ನೋವೆಲ್ಲ ಹೋಗ್ಲಪ್ಪ, ದುಃಖ ಕೊಡಬೇಡ, ಸುಖ ಕೊಡು, ಇನ್ಮೇಲಾದರೂ ನಲಿವು ಕೊಡು ಅಂತ ಹೇಳಿ ಅರ್ಚನೆ ಮಾಡಿಸ್ಕೊಂಡು ಶನಿ ಮಹಾತ್ಮನ ದೇವಸ್ಥಾನದ್ದು. ಇದು ಮೂಲ ಶನಿ ಮಹಾತ್ಮನ ದೇವಸ್ಥಾನ. ಸರಸ್ವತಿಪುರಮಲ್ಲಿ ಯಾರು ನಿಯರ್ ಬೈ ಇದ್ದೀರಾ ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಒಂದು ಒಂಥರ ಪಾಸಿಟಿವ್ ಎನರ್ಜಿ ಗೊತ್ತಾ ನನಗೆ ಈ ಟೆಂಪಲ್ಗೆ ಹೋಗಿ ಬಂದಮೇಲೆ ಒಂಥರ ನೆಮ್ಮದಿ, ಪ್ರಶಾಂತವಾಗಿತ್ತು ನನ್ನ ಮನಸ್ಸು. ನಿಜವಾಗ್ಲೂ ಹೇಳಬೇಕು ಅಂದರೆ ಸೊ ಅಲ್ಲಿಂದ ಸತೀಶು ಕೂಡ ಏನೋ ಮೆಸೇಜ್ ಬಂತು, ಸಡನ್ನಾಗಿ ನೋಡ್ತಾ ಇದ್ದೀನಿ ಹಾಗೆ ಫೋನ್ ಇಟ್ಕೊಂಡು. ಆನ್ the way ಬರುವಾಗ ಎಳ್ನೀರು ಕೂಡ ನೋಡಿದ್ರು, ನಿಲ್ಸಿದ್ರು, ಎಳ್ನೀರು ಕುಡಿತೀಯಾ ಅಂದರು. ನನಗೂ ತುಂಬ ಹೊಟ್ಟೆ ಚುರುಗುಡ್ತಾಯ್ತು ಆಯಿತಾ, ಕೊಡ್ಸಿದ್ರೆ ಸಾಕಪ್ಪ ಅಂತ ಕಾಯ್ತಾ ಇದ್ದೆ. ಕೊಡ್ಸಿದ್ಮೇಲೆ ಬಿಡ್ತೀನ, ಒಂದು ಕೆಂದು ಎಳ್ನೀರು ಕೊಚ್ಚಿಸ್ಕೊಂಡು ಫುಲ್ಲು ಕುಡ್ಕೊಂಡು ಅದ್ರ ಗಂಜಿ ಎಲ್ಲ ತಿನ್ಕೊಂಡು ನಿಜಕ್ಕೂ ತುಂಬ ಇಷ್ಟ ಆಯಿತು.
ನೋಡಿ, ಬೆಳಗ್ಗೆ ಹೋದಾಗ ಒಂಬತ್ತುವರೆ, ಮನೆಗೆ ಬಂದಾಗ ಹನ್ನೊಂದುವರೆ. ಹನ್ನೊಂದುವರೆ ಇನ್ನೇನೋ ಹನ್ನೊಂದು ಮುಕ್ಕಾಲು ಆಗ್ತಾ ಬಂತು. ಇನ್ನೂ ತಿಂಡಿ ತಿಂದಿಲ್ಲ. ಒಂದು ಎಳ್ನೀರು ಕುಡ್ದಿದ್ದು, ಸ್ವಲ್ಪ ಗಂಜಿ ತಿಂದಿದ್ದು ಅಷ್ಟೇ. ತುಂಬ ಸುಸ್ತಾಯಿತು ನನಗೆ. ಬಂದ ತಕ್ಷಣ ಓಲೆ ಎಲ್ಲ ಬಿಚ್ಚಾಕ್ಬಿಟ್ಟೆ. ಶೆಕೆ ಶೆಕೆ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಇನ್ನೇನೋ ಮಕ್ಕಳು ಬಂದ್ಬಿಡ್ತಾರೆ, ಯಾಕಂದರೆ ಇದು ಮಾರ್ನಿಂಗ್ ಕ್ಲಾಸಸ್ಸು. ಸ್ವಲ್ಪ ರೈಸ್ ಮಾಡಬೇಕು, ಸಾಂಬಾರಿದೆ. ಎಲ್ಲೋ ಕರ್ಕೊಂಡೋಗಿ ಪಾರ್ಟಿ ಮನೇಲಿ ಕೂರಿಸ್ಬಿಟ್ರೆ ಆಯಿತಾ, ಬರ್ತೀನಿ ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮದು ಒಂದು ಎರಡು ಮೂರು ಬಕೆಟ್ಸ್ ಎಲ್ಲ ಇಟ್ಕೊಂಡಿದ್ರಂತೆ ಅವರು. ಇಸ್ಕೊಂಬರ್ತೀನಿ ಅಂದ್ಕೊಂಡು ಹೋದವರು ಆ ಬಿಸಿಲಲ್ಲಿ ಕೂರಿಸೇ ಬಿಟ್ರು. ನಾವು ಕಾರಲ್ಲಿ ಹೋಗಿರಲಿಲ್ಲ, ಬೈಕಲ್ಲಿ ಹೋಗಿದ್ದಿದ್ದು. ಸೊ ನನಗಂತೂ ತುಂಬ ಬೇಜಾರಾಗೋಯ್ತು ಇವತ್ತಂತೂ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಖಾಲಿ ಆಯಿತು, ಖಾಲಿ ಆಗಿತ್ತು ಮನೇಲಿ. ಸೊ ಆನ್ the way ಬರುವಾಗೆಲ್ಲ ಈಗ ಸೀಸನ್ ಇದು, ಸಮ್ಮರ್ ಅಂದರೆ ಸೀಸನ್ನು. ಸೊ ಈ ಸಮ್ಮರಲ್ಲಿ ಎಲ್ಲ ಥರ ಫ್ರೂಟ್ಸು ಸಿಗುತ್ತೆ. ಗ್ರೇಪ್ಸು ಮತ್ತು ಸಪೋಟ, ಕರ್ಬೂಜ, ಮೋಸಂಬಿ ಇದೆ ಇದರಲ್ಲಿ, ಮತ್ತು ಬನಾನಾ, ಆರೆಂಜ್, ಆ್ಯಪಲ್ ಇದು ಬ್ಲ್ಯಾಕ್ ಕಲರ್ ಕವರು ಎಲ್ಲ ಸೆಗ್ರಿಗೇಟ್ ಮಾಡಬೇಕು. ಫಸ್ಟ್ ತಿಂಡಿ ತಿಂದ್ಬಿಡ್ತೀನಿ, ಆಮೇಲೆ ಎಲ್ಲ ಎತ್ತಿಡ್ತೀನಿ. ಹಂಗಂಗೆ ತಂದು ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಬಿಚ್ಚಿಟ್ಟೆ, ಸ್ವಲ್ಪ ಎಲ್ಲ ನೀರಿನ ಅಂಶ ಹೋಗಲಿ ಅಂತ, ಅಂದರೆ ಮೀನ್ಸ್ ಬೇವ್ತ್ಕೊಂಡು ಹಂಗೆ ಆಗೋಗುತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿತ್ತು. ಸೊ ಚಿಪ್ಸು ಈ ಥರದ್ದು ಏನೇ ಫ್ರೂಟ್ಸ್ ಇಟ್ರು ಮಕ್ಕಳಿಗೆ ಈ ಥರ ಜಂಕ್ ಫುಡ್ ಇಷ್ಟ ಆಗಂಗೆ ಬೇರೆ ಯಾವುದೂ ಇಷ್ಟ ಆಗೋದಿಲ್ಲ. ಸ್ವಲ್ಪ ಚಿಪ್ಸ್ ಅದೆಲ್ಲ ತೊಗೊಂಬಂದಿದ್ದೀನಿ. ಸೊ ಹೊಟ್ಟೆ ತುಂಬ ಹಶುತ್ತಾ ಇದೆ, ಫಸ್ಟು ತಿಂಡಿ ತಿಂತೀನಿ. ಬೆಳಿಗ್ಗೆ ಕಟ್ ಮಾಡಿಟ್ಟಿದ್ದು ಪಪಾಯ ಸತೀಶ್ ನೋಡಿದ್ರೆ ಬೈತಾರೆ, ಇನ್ನೂ ತಿಂದಿಲ್ವಾ ಅಂತ. ಸೊ ಸ್ವಲ್ಪ ತಿಂದ್ಬಿಡ್ತೀನಿ. ರೈಸ್ ಗಿಡೋಣ ಅಂತ ಅಕ್ಕಿ ತೊಳಿತಾ ಇದ್ದೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಸ್ತು. ಸೊ ಸ್ಟಾರ್ಟ್ ಮಾಡಿದೆ. ಒಂದೆರಡು ಮೂರು ಸಲ ತೊಳೆದ್ಬಿಟ್ಟು ರೈಸ್ಗೆ ಇಟ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಸತೀಶ್ ಅಕ್ಕ ಕೂಡ ಅಚಾನಕ್ಕಾಗಿ ಕಾಲ್ ಮಾಡಿಕೊಂಡು ಬಂದುಬಿಟ್ರು. ನಮ್ಮ ರಿಲೇಟಿವ್ ಒಬ್ಬರು ಅಪೋಲೋ ಬಿ ಜಿ ಎಸ್ ಅಲ್ಲಿ ಅಡ್ಮಿಟ್ ಆಗಿದ್ದರು, ಇವತ್ತು ಡಿಸ್ಚಾರ್ಜ್ ಮಾಡಿಕೊಂಡು ಹೋಗ್ತಾಯಿದ್ರು. ಸೊ ನಾವು ಮೈಸೂರಲ್ಲೇ ಇದ್ಕೊಂಡು ಹೋಗಿ ನೋಡಿಲ್ಲ ಅಂದರೆ ಹೆಂಗಲ್ವಾ, ಅವರು ಹೊರ್ಟೋಗ್ತಾರಂತೆ ಒನ್ ತರ್ಟಿಗೆ, ಬೇಗ ಹೋಗಿ ಬೇಗ ಬಂದುಬಿಡೋಣ ಬನ್ನಿ ಅಂದರು. ಸೊ ಹಾಗೆ ನಾವು ಒಂದು ಸ್ವಲ್ಪ ಬರಿಗೈಲಿ ಹೋದರೆ ಚೆನ್ನಾಗಿರಲ್ಲ ಅಂತ ಆ್ಯಪಲ್ಲು ಮತ್ತು ಆರೆಂಜು, ಬನಾನಾ ಎಲ್ಲ ಏನೇನು ಬೇಕೋ ನೋಡಿ ಮಾಡಿ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋ ಹಣ್ಣಿನ ಅಂಗಡಿಯಿಂದ ತೊಗೊಂಡು ಎಷ್ಟು ಅಂದರೆ ಅರಿಬರಿಲೇ ಬಂದ್ಬಿಟ್ವಿ, ಸಡನ್ನಾಗಿ ಬಂದ್ವಿ. ಯಾಕಂದರೆ ಮಕ್ಕಳು ಸ್ಕೂಲಿಂದ ಬಂದ್ಬಿಡ್ತಾರೆ ಅನ್ನೋ ಒಂದು ಟೆನ್ಷನ್. ಸೊ ಹಣ್ಣೆಲ್ಲ ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅದಕ್ಕೆ ಅವ್ರು ನಮ್ಮನ್ನು ಒಳಗಡೆ ಬಿಡಲೇ ಇಲ್ಲ, ಅವರೇ ಕೆಳಗಡೆ ಡಿಸ್ಚಾರ್ಜ್ ಆಗಿ ಬರ್ತಾ ಇದ್ದಾರೆ, ಇಲ್ಲೇ ಕೂತ್ಕೊಳ್ಳಿ, ನೀವು ಮಾಸ್ಕ್ ಬೇರೆ ಹಾಕಿಲ್ಲ ಅಂತ ಹೇಳಿದ್ರು. ನಾವು ಅರ್ಜೆಂಟಲ್ಲಿ ಮಾಸ್ಕು ಕೂಡ ಹಾಕ್ಕೊಂಡೋಗಿಲ್ಲ. ಹೋದಾಗ ಅವರು I C ಯುಲಿದ್ದರು ಆ್ಯಕ್ಚುಲಿ. ಸೊ ನಮ್ಗೆ ಸಿಕ್ಕಿಲ್ಲ ಅವರು ನೋಡೋಕ್ಕೆ, ಹಾಗಾಗಿ ವಾಪಸ್ ಬಂದಿದ್ವಿ. ನೋಡಿಕೊಂಡು ಅವ್ರಿಗೆ ಹಣ್ಣೆಲ್ಲ ಕೊಟ್ಟು ಹುಷಾರಾಗಿರಿ, ಇನ್ಮೇಲಾದರೂ ಕೇರ್ಫುಲ್ಲಾಗಿರಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿ ಸೊ ನಮಗಂತೂ ಆಸ್ಪತ್ರೆ ಮನೆ ಓಡಾಡಿ ಬೆಳಗ್ಗೆಯಿಂದ ಸುತ್ತದೇ ಆಗಿತ್ತು. ಆಂಟಿ ಕೂಡ ಬಂದಿದ್ದರು. ಮನೆಗೆ ಹೋದ್ಮೇಲೆ ಅಡುಗೆ ಮಾಡಿ ಅವ್ರದ್ದೆಲ್ಲ ಊಟ ಮುಗೀತು. ಅವರು ಕೂಡ ನಾನು ಹೋಗ್ತೀನಿ ಶ್ವೇತಾ ಅಂತ ಹೋದರು. ಅವ್ರು ಹೋದ್ಮೇಲೆ ನಾನು ಮತ್ತೆ ಮಕ್ಕಳನ್ನೆಲ್ಲ ಓದಿಸ್ಕೊಂಡು ಬರೆಸ್ಕೊಂಡು ಕೂತ್ಕೊಂಡೆ. ಚಪಾತಿ ಮಾಡಿದ್ದೆ ನೈಟ್ ಊಟಕ್ಕೆ. ಸೆವೆನ್ ಸೆವೆನ್ ತರ್ಟಿ ಹಾಗೆ ಇಬ್ರಿಗೂ ಓದಿಸ್ತಾ ಇದ್ದೆ. ನನಗಂತೂ ತುಂಬ ಹೆಡ್ಡೇಕ್ ಕೂಡ ಸ್ಟಾರ್ಟ್ ಆಗಿತ್ತು, ಬೆಳಗ್ಗೆಯಿಂದ ಸುತ್ತದೇ ಆಗಿತ್ತು. ಸೊ ಹಾಗಾಗಿ ಈ ನಡುವೆ ಹೆಂಗಾಗ್ಬಿಟ್ಟಿದೆ ಅಂದರೆ ಟೆನ್ಷನ್, ವರ್ಕ್ ಪ್ರೆಷರ್, ಮಕ್ಕಳು ಎಕ್ಸಾಮ್ ಟೆನ್ಷನ್. ಸೊ ಒಂದು ದಿನಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಸಾಲೋದೇ ಇಲ್ಲ ಅಂತ ಅನಿಸ್ಬಿಟ್ಟಿದೆ. ನನ್ನ ಕೈಗೆ ಫೋನ್ ಮಾಡ್ಕೊಂಡು ಹಿಡ್ಕೊಂಡಿದ್ದ ತಕ್ಷಣ ನನ್ನ ಮಕ್ಕಳು ತುಂಬ ಸ್ಮಾರ್ಟಾಗಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ತನಕ ಇಬ್ಬರು ತುಂಬ ಫೈಟಿಂಗ್ ಆಡ್ತಾಯಿದ್ರು. ಅವ್ನು ಒಂದು ಅನ್ನೋದು, ನನ್ನ ಮಗಳು ಎರಡು ತಿರುಗಿಸಿ ಹೇಳೋದು, ಈ ಥರ ಫೈಟಿಂಗ್ಸು ನಿಮ್ಮ ಮನೇಲೂ ಇರುತ್ತಾ ಕಮೆಂಟಲ್ಲಿ ಹೇಳಿ. ನಮ್ಮ ಮನೇಲಂತೂ ಒಂದು ದಿನಕ್ಕೆ ಹತ್ತು ಸಲ ನಡೀತಾನೇ ಇರುತ್ತೆ. ಸೊ ದೊಡ್ಡೋರಾಗ್ತಾ ಇದ್ದೀರಾ, ಬುದ್ಧಿ ಕಲ್ತ್ಕೊಳ್ಳಿ ಅಂದರೂ ಕೇಳ್ತಾ ಇಲ್ಲ. ಇನ್ನೂ ಸ್ವಲ್ಪ ತುಂಟಾಟಗಳು, ಕಪಿ ಚೇಷ್ಟೆಗಳು ನಡೀತಾನೇ ಇದೆ. ನನಗಂತೂ ಒಂದಿನಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಸಾಲೋದೇ ಇಲ್ಲ ಅಂತ ಫೀಲ್ ಆಗ್ತಾಯಿದೆ. ಸೊ ನಾನು ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಆ್ಯಸ್ ಯೂಶ್ವಲ್ ನಾಲ್ಕುವರೆಗೆದ್ದು ಬಾಗಿಲೆಲ್ಲ ತೊಳೆದು ರಂಗೋಲೆ ಹಾಕಿ ಎಲ್ಲ ಬ್ಲ್ಯಾಂಕೆಟ್, ಬೆಡ್ ಸ್ಪ್ರೆಡ್ಸ್ ಎಲ್ಲ ವಾಶ್ ಮಾಡಬೇಕಿತ್ತು. ಯಾಕಂದರೆ ಸಂಡೇ ಅಂದರೆ ಕ್ಲೀನಿಂಗ್ ಡೇ, ಅದು ನಿಮ್ಮೆಲ್ರಿಗೂ ಗೊತ್ತು. ನೋಡಿ, ನಾನು ಮತ್ತೆಲ್ಲ ರಂಗೋಲೆ ಬಿಟ್ಟು ತೊಳ್ಕೊಂಡು ಬಂದಿದ್ದೆ. ಈ ಪೋರ್ಟಿಕೋಯಿಂದ ಆ ಪೋರ್ಟಿಕೋ ತನಕ ನೀಟಾಗಿ ತೊಳೆದಿದ್ದೀನಿ. ಈ ನಮ್ಮ ಮನೆ ಹತ್ರ ಅಂತೂ ನೀರು ಪಕ್ಕದ ಮನೆ ಸಂಪು ತುಂಬಿ ಡೈಲಿ ಹರಿತಾನೆ ಇರುತ್ತೆ. ಇಷ್ಟಿಷ್ಟು ಉದ್ದ ಮಾತಾಡ್ತಾರೆ. ಅದನ್ನು ಒಂದು ಸಂಪಿಗೆ ಒಂದು hundred hundred and fifty rupees ಕೊಟ್ಟು ಒಂದು ಬಾಲ್ ಹಾಕ್ಸೋಷ್ಟು ಯೋಗ್ಯತೆ ಇಲ್ಲ ಅವ್ರುಗಳಿಗೆ. ಬೇರೆಯವ್ರ ಮೇಲೆ ಅಲಿಗೇಷನ್ ಮಾಡಿ ಬ್ಲೇಮ್ ಹಾಕಿ ಅಂದರೆ ತುಂಬ ಚಂದ ಹಾಕ್ತಾರೆ. ಸೊ ನನಗಂತೂ ನೋಡಿ ನೋಡಿ ತುಂಬ ಬೋರ್ ಆಗಿಬಿಟ್ಟಿದೆ ಈ ನಡುವೆ. ಮತ್ತು ಎಲ್ಲ ವಾಶ್ಗೆ ಹಾಕಿದ್ನಲ್ಲ, ಸೊ ನಂದು ಸುಮಾರು ಜನ ಕೇಳ್ತಿದ್ರಿ ನೀವು ಸೋಫಾಸ್ ಎಲ್ಲ ಹೇಗೆ ಕ್ಲೀನ್ ಮಾಡ್ಕೋತೀರಂತ. ವ್ಯಾಕ್ಯೂಮ್ ಕ್ಲೀನರ್ ಇದೆ, ಬಟ್ ನಾನು ರೆಗ್ಯುಲರಾಗಿ ವ್ಯಾಕ್ಯೂಮ್ ಮಾಡೋದಿಲ್ಲ. ಹಬ್ಬಗಳಲ್ಲಿ ಏನಾದರೂ ಒಕೇಶನ್ ಇದ್ದಾಗ ಮಾತ್ರ ಸೋಫಾಸ್ ಎಲ್ಲ ವ್ಯಾಕ್ಯೂಮ್ ಮಾಡ್ತೀನಿ. ಹಾಗೆ ಎಲ್ಲ ಕೊಡ್ಬೋದ್ಕೋತಾ ಇದ್ದೆ. ಸೋಫಾ ಮೇಲಿರೋ ಗಲೀಜೆಲ್ಲ ಧೂಳೆಲ್ಲನೂ ಒಂದು ಬ್ಲ್ಯಾಂಕೆಟ್ ತೊಗೊಂಡು ಉದುರ್ಕೋತಾ ಇದ್ದೆ. ಆಮೇಲೆ ಪೋರ್ಟಿಕೋ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಶೂಸು, ಸಾಕ್ಸಸ್ಸು. ಸಂಡೇ ಅಂದರೆ ನಮ್ಮ ಮನೇಲಿ ಕ್ಲೀನಿಂಗ್ ಡೇ. ಮ್ಯಾಟ್ಗಳಂತೂ ಇಡೀ ಬಾಲ್ಕನಿ ಫುಲ್ಲು ಬಟ್ಟೆಗಳೇ ಒಣಗಾಕಿದ್ದೆ. ಮ್ಯಾಟ್ಸಿಂದ ಹಿಡಿದು ಪ್ರತಿಯೊಂದು ಯೂನಿಫಾರ್ಮ್ಸಿಂದ ಹಿಡಿದು ಪ್ರತಿಯೊಂದು ಜರ್ಕಿನ್, ಸ್ವೆಟರ್ಸ್, ಬ್ಲ್ಯಾಂಕೆಟ್ಸ್ ಈ ಥರದ್ದೆಲ್ಲ ತುಂಬಿ ತುಳುಕ್ತಾ ಇತ್ತು. ಸೊ ತಿಂಡಿ ಏನಪ್ಪ ಮಾಡೋದು ಅನ್ನೋದು ಒಂದು ಟೆನ್ಷನ್ ಒಂದು ಕಡೆ. ನನ್ನ ಮಗನಿಗೆ ಮಂಡೆಯಿಂದ ಪ್ರಿಪ್ರೇಟ್ರಿ ಫಸ್ಟ್ ಎಕ್ಸಾಮ್, ಅವನ ಎಕ್ಸಾಮ್ ಒಂದು ಕಡೆ. ಏನು ಪ್ರಿಪೇರ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಫಸ್ಟು ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಕಾಯಿಸಿಟ್ಟು ಹಾಲು ಕಾಯಿಸ್ಕೊಂಡು ಕಾಫಿ ಮಾಡಿ ಸ್ವಲ್ಪ ಮೊಸರನ್ನ ಮತ್ತು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಎಲ್ಲ ಫ್ರೂಟ್ಸ್ ತಂದಿದ್ದೆ ಅಲ್ವಾ. ಸೊ ದ್ರಾಕ್ಷಿ ಮತ್ತು ದಾಳಿಂಬೆ ಎಲ್ಲ ಹಾಕಿ ಮೊಸರನ್ನ ಮತ್ತು ಬಿಸಿಬೇಳೆ ಬಾತ್ ಕೂಡ ಮಾಡಿ ಅದೊಂದು ಸ್ವಲ್ಪ ದಮ್ಮಾಗಲಿ ಅಂತ ಮುಚ್ಚಿಟ್ಬಿಟ್ಟು ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿದೆ. ಈ ಬಿಸಿಬೇಳೆ ಬಾತ್ ರೆಸಿಪಿ ನನ್ನ ಹಳೆ ಯೂಟ್ಯೂಬ್ ವೀಡಿಯೋದಲ್ಲಿದೆ, ದಯವಿಟ್ಟು ಚೆಕ್ಔಟ್ ಮಾಡಿ.
ನಾನು ಬಿಸಿಬೇಳೆಬಾತ್ ಮನೇಲಿ ಹೋಟೆಲ್ ಸ್ಟೈಲ್ ಹೇಗೆ ಮಾಡೋದು ಅಂತ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಸೊ ದಯವಿಟ್ಟು ಫ್ರೀ ಇದ್ದರೆ ಒಂದ್ಸಲಿ ನೋಡ್ಕೊಳ್ಳಿ. ನೋಡ್ಬಿಟ್ಟು ಬಂದು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟೆಲ್ಲ ಆದಮೇಲೆ ಒಂದು ಹಾಲಿನ ಪಾತ್ರೆ ಒಂದು ತೊಳಿಬೇಕಿತ್ತು, ಬ್ಯಾಲೆನ್ಸ್ ಮಿಕ್ಕಿದ್ದು ಎಲ್ಲನೂ ಅಡುಗೆ ಮನೆ, ಗ್ಯಾಸ್ ಕಟ್ಟೆ, ಸಜ್ಜ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇವ್ರಿಗೆ ಈ ಕಡೆ ಓದಿಸ್ತಾ ಇದ್ದೆ, ಈ ಕಡೆ ಕ್ಲೀನ್ ಮಾಡ್ಕೊತಾ ಇದ್ದೆ. ನೆಲ ಒರೆಸ್ಕೊಳ್ಳೋಣ ಅಂತ ಮೇಲಿಂದ ಒರೆಸ್ಕೊಂಬರೋಣ ಅಂತ ಮಾಪ್ ಕೂಡ ಎತ್ತಿಟ್ಕೊಂಡಿದ್ದೆ. ಫಸ್ಟು ಮನೆ ಕ್ಲೀನ್ ಆಗಿಬಿಟ್ರೆ ಹೆಣ್ಮಕ್ಳಿಗೆ ಸಮಾನ ಸಮಾಧಾನ. ಆಮೇಲೆ ಬೇಕಿದ್ದರೆ ಮಿಕ್ಕಿದ್ದೇನಿದೆ ವಾರ ಗೀರ ಪೂಜೆ ಆ ಥರದ್ದೆಲ್ಲ ನಿಧಾನಕ್ಕೆ ಮಾಡ್ಕೋಬೋದು. ಫಸ್ಟಿಗೆ ಅಡುಗೆ ತಿಂಡಿ ಆಗಿದ ತಕ್ಷಣ ಮೇನ್ ಇಂಟೆನ್ಷನ್ ಅಡುಗೆ ಮನೆ ಕ್ಲೀನ್ ಆಗಬೇಕು. ಸೊ ನಾನು ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲೂ ಕೂಡ ಹಾಕಿದ್ದೆ, ಇವತ್ತು ನಮ್ಮ ಮನೇಲಿ ಬಿಸಿಬೇಳೆ ಬಾತ್ ಸ್ಪೆಷಲ್, ನಿಮ್ಮ ಮನೇಲಿ ಏನು ಅಂತ ಕೂಡ ಒಂದು ಸ್ಟೋರಿ ಅಪ್ಲೋಡ್ ಮಾಡಿದ್ದೆ. ಸುಮಾರು ಜನ ನನಗೆ ಕಮೆಂಟ್ ಮಾಡಿದರು. ಸೊ ನಾನಿನ್ನು ಮನೆ ಕ್ಲೀನ್ ಮಾಡ್ತಾನೇ ಇದ್ದೆ. ಅಷ್ಟರಲ್ಲಿ ಇವ್ರಿಗೆ ಓದಿಸೋದು, ಮನೆ ಕ್ಲೀನ್ ಮಾಡೋದು ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಟೈಮ್ ಬಂದು ಎಂಟು ಕಾಲಾಗಿತ್ತು. ಅಷ್ಟರಲ್ಲೇ ಅವರಿಬ್ಬರ ಫೈಟಿಂಗ್ಸ್ ಮತ್ತೆ ಸ್ಟಾರ್ಟ್ ಆಯಿತು. ಯಾಕೆ ಆ್ಯಡ್ ಮಾಡ್ತಾಯಿದ್ದೀನಿ ಅಂದರೆ ಸುಮಾರು ಜನ ಕೇಳ್ತಿರ್ತೀರಾ ಸಿಸ್ಸ ಅವರಿಬ್ಬರದ್ದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಹಾಕಿ ಅಂತ, ಅದಕ್ಕೋಸ್ಕರ.
ತಿಂಡಿ ಮಾಡಿದಾಗ ಏಳು ಗಂಟೆ, ಈಗ ಟೈಮ್ ಬಂದು ಹತ್ತುವರೆ, ಕರೆಕ್ಟಾಗಿ ಹತ್ತುವರೆ. ಫ್ರೆಶ್ ಅಪ್ ಎಲ್ಲ ಆಗಾಯಿತು. ಸೊ ಇವಾಗ ತಿಂಡಿ ಹಾಕೊಂಡು ಕೂತಿದ್ದೀನಿ, ಬಿಸಿಬೇಳೆಬಾತ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ನಾಳೆ ವಾರ ಪೂಜೆ, ಸೊ ಹಾಗಾಗಿ ಯಾಕೋ ಬೆಳಗ್ಗೆಯಿಂದ ತಲೆ ನೋವ್ತಾ ಇದೆ. ಪೇಪರ್ ಬರೀರಿ ಅಂತ ಕೊಟ್ಟರೆ ಎಕ್ಸಾಮ್ ಇದೆ ಅಂತ ನೋಡಿ ಕಿತಾಪತಿಗಳು ನನ್ನ ಬ್ಯಾಕ್ ಸೈಡು ಯಾವ ಅವತಾರಗಳು ನೆಲದ ಮೇಲೆ ಬಿತ್ಕೊಂಡು ಒದ್ದಾಡಿಕೊಂಡು. ಎಕ್ಸಾಮ್ ಅನ್ನೋ ಟೆನ್ಷನ್ನೇ ಇಲ್ಲ ನಮ್ಗಳಿಗೆ ಮಾತ್ರ exam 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 exam. So ನಿಮ್ಮ ಮನೇಲೂ ಇಂಥ ಕೋಡಂಗಿಗಳಿದ್ರೆ ಕಮೆಂಟಲ್ಲಿ ಹೇಳಿ. ಯಾಕೋ ಬೆಳಗ್ಗೆಯಿಂದ ಹೆಡ್ಡೇಕ್, ಟೆನ್ಷನ್ಗೆ ಅನ್ಕೋತೀನಿ ಮೇ ಬಿ. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ನಾನೇ ಒಂದು ಕ್ವಶನ್ ಪೇಪರ್ ಥರ ಪ್ರಿಪೇರ್ ಮಾಡಿ ಅವ್ರಿಗೆ ಕೊಟ್ಟಿದ್ದೆ, ಕೂತ್ಕೊಂಡು ಬರೀಲಿ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಾನು ತಿಂಡಿ ಕೂಡ ತಿಂತಾಯಿದ್ದೀನಿ.
Good morning dear friends, family, ಎಲ್ಲರೂ ಹೇಗಿದ್ದೀರಾ? ಏನು ಬ್ರೇಕ್ಫಾಸ್ಟ್ ಮಾಡಿದ್ರಿ? ಇವತ್ತು ನಮ್ಮ ಮನೇಲಿ ಬಿಸಿ ಬಿಸಿ ಬಿಸಿಬೇಳೆಬಾತ್ ವಿತ್ ತುಂಬ ದ್ರಾಕ್ಷಿ ಹಾಕ್ಕೊಂಡು ಮೊಸರನ್ನ ಮಾಡಿದಾಗ ಆ ಟೈಮು ಏಳುವರೆ, ಬಟ್ ಟೈಮ್ ಬಂದು ಇವಾಗ ನೋಡಿ ಹತ್ತುವರೆ. ನಮ್ಮ ಹೌಸ್ ವೈಫ್ಗಳ ಕತೆ ಹೇಗೆ ಅಂದರೆ, ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಹೋಗಿ ತಣ್ಣಗಿರೋ ಬಿಸಿಬೇಳೆ ಬಾತ್ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು, ಬಿಸಿನೋ ತಣ್ಣಗಿರೋದು. ನಮ್ಮ ಸಿಚುಯೇಷನ್ ಹಿಂಗಿದೆ. ನಿಮ್ಮ ಮನೇಲಿ ಹೆಂಗಿದೆ ಕಮೆಂಟಲ್ಲಿ ತಿಳಿಸಿ. ರೆಸಿಪಿ ಬೇಕಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ರೆಸಿಪೀಸ್ ಹಾಕಿರ್ತೀನಿ, ಓಕೆನಾ? Thank you.
Satish ಕೂಡ ಮೈಸೂರು ಪೊಲೀಸ್ ಭವನ್ ಚೌಟ್ರಿಲಿ ಕೆಲಸ ಇತ್ತು. ಕೇಟ್ರಿ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಅವ್ರಿಗೂ ಕೂಡ ಮೊಸರನ್ನ, ಬಿಸಿಬೇಳೆ ಭಾತ್ ತಿಂಡಿ ತಿನ್ನಕ್ಕೆ ಕೊಟ್ಟಿದ್ದೆ. ಅವರು ತಿಂಡಿ ಎಲ್ಲ ತಿಂದಾದ್ಮೇಲೆ ಎಲ್ಲಿಗೆ ಹೋಗ್ತಾ ಇದ್ದೀನಿ?
ಹಾಯ್ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ಗುಡ್ ಆಫ್ಟರ್ನೂನ್ ವೀಡಿಯೋನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇಲ್ಲಿಗೆ ರೆಡಿಯಾಗಿದ್ದೀನಿ, ಸಿಂಪಲ್ಲಾಗಿ ರೆಡಿಯಾಗಿದ್ದಾರಂಥದ್ದು. ಸೊ ಏನೂ ಜ್ಯುವೆಲ್ರಿ ಇಲ್ಲ, ಒಂದು ಜುಮ್ಕ, ಮಾಮೂಲಿ ರೆಗ್ಯುಲರಾಗಿ ಚೈನ್, ರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಎಲ್ಲೋಗ್ತಾ ಇದ್ದೀವಿ ಅಂದರೆ ತಮ್ಮನ ಮಿಸ್ಸಸ್ ಮನೆ ಮಳವಳ್ಳಿಲಿ ಹಬ್ಬ. ತ್ರೀ ಡೇಸಿಂದ ಕಾಲ್ ಮಾಡ್ತಾನೆ ಇದ್ರು ಬನ್ನಿ ಬನ್ನಿ ಅಂತ. ಬಟ್ ನಮಗೆ ಕಾರಣಾಂತರಗಳಿಂದ ಹೋಗೋಕ್ಕಾಗಿಲ್ಲ. ಯಾಕಂದರೆ ನಿಮಗೆಲ್ರಿಗೂ ಗೊತ್ತು, ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ನಡೀತಾ ಇದೆ. ಆಮೇಲಿಂದ ಸತೀಶ್ಗೂ ಫ್ರೀ ಇರಲಿಲ್ಲ. ಹಾಗಾಗಿ ಇವತ್ತು ಸಂಡೇ ಹೋಗಿ ಊಟ ಮಾಡಿಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಬರೋಣ ಅಂತ ಹೊರಟಿರೋಂಥದ್ದು. ಒಂದು ಅನಾರ್ಕಲಿ ಗೌನ್ ಹಾಕ್ಕೊಂಡಿದ್ದೀನಿ, ನೆಟ್ಟೆಡ್ ಸ್ಲೀವ್ಸು ಇಲ್ಲಿ ತನಕ ತ್ರೀ ಫೋರ್ ತನಕ ಇದೆ. ಇಲ್ಲೆಲ್ಲ ಫುಲ್ಲು ಚುಮ್ಕಾ ವರ್ಕ್, ಮಿರರ್ ವರ್ಕು. ಸೊ ಶೆಕೆ ಶೆಕೆ ಶೆಕೆ, ತುಂಬ ಶೆಕೆ, ತುಂಬ ಬಿಸಿಲು. ಹೊರಗಡೆ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ, ಮುಖಕ್ಕೆ ರಾಚ್ತಾ ಇದೆ ಬಿಸಿಲು. ಸೊ ಅಷ್ಟು ಬಿಸಿಲಿದೆ, ಹಾಕೊಂಬಿಟ್ಟು ಇರಿಟೇಷನ್ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಕಡೆ ಚುಚ್ಚುತ್ತಾ ಇದೆ. ಒಳಗಡೆ ಲೈನಿಂಗ್ ಇದೆ, ಬಟ್ ಆದ್ರೂ ಈ ಥರ ಶೆಕೆಗೆ ಈ ಥರ ಬಟ್ಟೆ ಸೂಟ್ ಅಲ್ಲ, ಕಾಟನ್ ಆದರೆ ಬೆಸ್ಟ್ ಅಂತ ಹೇಳ್ಬೋದು. ನಾನು ಒಂದು ನಿಮ್ಗೆಲ್ರಿಗೂ ಕ್ವಶನ್ ಕೇಳ್ತೀನಿ, ಈ ಡ್ರೆಸ್ ತಗೊಂಡು ಎಷ್ಟು ವರ್ಷ ಆಗಿರಬಹುದು, ಎಷ್ಟು ವರ್ಷದಿಂದ ಈ ಡ್ರೆಸ್ನ ಈ ರೀತಿ ಇಟ್ಕೊಂಡಿದ್ದೀನಿ ಕಮೆಂಟಲ್ಲಿ ತಿಳಿಸಿ. ಎನಿ ಗೆಸಸ್, ಈ ಡ್ರೆಸ್ ತಗೊಂಡು ಎಷ್ಟು ವರ್ಷ ಆಗಿದೆ ಕರೆಕ್ಟಾಗಿ ಯಾರು ನನಗೆ ಕಮೆಂಟಲ್ಲಿ ಆನ್ಸರ್ ಮಾಡ್ತೀರಾ ಅವ್ರ ಹೆಸರನ್ನು ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ ಅಂತ ಹೇಳ್ತಾ, ಇವಾಗ ವಿಕ್ಕಿ ಟ್ಯೂಷನಿಂದ ಬರೋ ಟೈಮ್ ಆಯಿತು. ಅವ್ನು ಬಂದಮೇಲೆ ಅವನು ಕರ್ಕೊಂಡು ಹೋಗಬೇಕು. ಹೀಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೇಗೆ ಕಾಣ್ತಾ ಇದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಹೇರ್ ಸ್ಟೈಲ್ ಟ್ರೈ ಮಾಡಿದ್ದೀನಿ, ಹೇಗೆ ಕಾಣ್ತೀನಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್, ಓಕೆನಾ? ಸತೀಶ್ಗಂತೂ ನನ್ನ ಮೇಲೆ ತುಂಬ ಕೋಪ ಬಂದಿತ್ತು. ಯಾಕಂದರೆ ಅವ್ರಿಗೆ ಫುಲ್ಲು ಕೆಲಸ ಇತ್ತು ಕೇಟ್ರಿಂಗಲ್ಲಿ, ಅವ್ರು ಫ್ರೀ ಇರಲಿಲ್ಲ. ಈ ಹಠ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದೆಯಲ್ಲ ಈ ಬಿಸಿಲಲ್ಲಿ, ಇದೆಲ್ಲ ಬೇಕಿತ್ತಾ? ಯಾಕಂದರೆ ನನ್ನ ಮಗನಿಗೂ ಎಕ್ಸಾಮ್ ಇದೆ, ಅವನು ನಾನು ಬರಲ್ಲ, ಮುಂಚೆ ಎಲ್ಲ ಬರ್ತೀನಿ ಅಂದ, ಆಮೇಲೆ ನಾನು ಬರಲ್ಲ, ನಾನು ಇಲ್ಲೇ ಓದ್ಕೋತೀನಿ ಅಂತ ಅಂದ. ಹಾಗಾಗಿ ಅವನು ಬಿಟ್ಟು ನಾವು ಹಿಂಗೆ ಹೋಗೋ ಅವಶ್ಯಕತೆ ಇತ್ತಾ, ಇನ್ನೊಂದಿನ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರ್ಬೋದಿತ್ತಲ್ವಾ ಅಂತ ಅಂದ್ಬಿಟ್ಟು. ಸಾ ನಾನು ಹೋಗ್ತಾ ಇರೋದು ಒಂದೇ ಉದ್ದೇಶ, ಊಟಕ್ಕೆ ಅಂತ ಅಲ್ಲ, ನನ್ನ ಅಳಿಯನ್ನ ನೋಡಬೇಕಾಗಿತ್ತು. ನಾ ಸುಮಾರು ದಿನ ಆಗಿತ್ತು ನನ್ನ ಮುದ್ದು ಲಕ್ಕಿ ಮಾನ ನೋಡಿ. ಸೊ ಹಾಗಾಗಿ ಅವನ್ನ ನೋಡ್ದಂಗೆ ಆಗುತ್ತೆ, ಮಾತಾಡಿಸ್ದಂಗೆ ಆಗುತ್ತೆ. ಅವನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ, ಅವನ್ನ ಮುದ್ದು ಮಾಡಬೇಕು ಅಂತ ಫೀಲ್ ಆಗ್ತಾಯಿತ್ತು ತುಂಬ, ಹಾಗಾಗಿ ಹೋಗಿದ್ದಂಥದ್ದು. ಈ ಬೇಸಿಗೆ ಅಂತೂ ನಮ್ಮ ಮೈಸೂರನ್ನ ನೋಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಎಲ್ಲ ಮರಗಳು ತುಂಬ ಉದುರೋಗ್ತಾ ಇದ್ದಾವೆ, ಎಲೆ ಎಲ್ಲ ಬೋಳ್ ಬೋಳ್ ಕಾಣಿಸ್ತಾ ಇದ್ದಾವೆ. ನಿಜಕ್ಕೂ ತುಂಬ ಬೋರ್ ಆಗ್ತಾಯಿತ್ತು. ಈ ಈ ಕಡೆ ನೋಡಿದ ತಕ್ಷಣ ಗ್ರೀನ್ ಗ್ರೀನ್ರಿ ಗ್ರೀನ್ರಿ ಇರ್ತಿದ್ದ ಮೈಸೂರು ಇವಾಗ ಆಲ್ ಆಫ್ ಅ ಸಡನ್ ನೋಡಿದ ತಕ್ಷಣ ಬಿಕೋ ಅನ್ಸುತ್ತೆ. ಎಫ್ ಎಮ್ ಅಲ್ಲೂ ಕೂಡ ಒಳ್ಳೆ ಒಳ್ಳೆ ಮ್ಯೂಸಿಕ್ಸ್ ಎಲ್ಲ ಬರ್ತಾಯಿತ್ತು, ಹಳೆ old is gold, nineties eighties songs ಎಲ್ಲ ಬರ್ತಾಯಿತ್ತು, ರವಿಚಂದ್ರನ್ ಹಿಟ್ಸ್ ಎಲ್ಲ ಹೀಗೆ ಕೇಳಿಕೊಂಡು ನನಗಂತೂ ರವಿ ಸರ್ ಅಂದರೆ ತುಂಬ ಇಷ್ಟ.
ಅವ್ರ ಸಾಂಗ್ಸ್ ಅಂದರೆ ತುಂಬ ಇಷ್ಟ. ಸೊ ಅದನ್ನೆಲ್ಲ ಕೇಳ್ಕೊಂಡು ನಮ್ಮ ಜರ್ನಿನ ಟುವರ್ಡ್ಸ್ ಮಳವಳ್ಳಿ ಕಡೆ ಸ್ಟಾರ್ಟ್ ಮಾಡಿದ್ವಿ. ಮುಕ್ಕಾಲು ಗಂಟೆ ಬೇಕು ಮೈಸೂರು ಟು ಮಳವಳ್ಳಿ ಹೋಗೋಕ್ಕೆ. ಜಾತ್ರೆ ಎಲ್ಲ ಇತ್ತು, ಬಟ್ ನಾವು ಜಾತ್ರೆಗೆಲ್ಲ ಏನೂ ಹೋಗಲಿಲ್ಲ. ಡೈರೆಕ್ಟಾಗಿ ನನ್ನ ತಂಗಿ ಮನೆ, ಅಂದರೆ ಮೀನ್ಸ್ ನನ್ನ ತಮ್ಮನ ಮಿಸಸ್ ಮನೆಗೆ ಹೊರಟ್ವಿ. ಅವರು ಹೋಗುವಷ್ಟರಲ್ಲಿ ಅಡುಗೆ ಎಲ್ಲ ಮಾಡ್ಕೊಂಡು ಕಾಯ್ಕೊಂಡಿದ್ರು. ನಮ್ಮ ಅರಮನೆ ಪ್ಯಾಲೇಸ್ ರೋಡು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ಮಾಡ್ಕೊಂಡಿದ್ದು ಒಂದು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸುಮಾರು ಕ್ಲಿಪ್ಪಿಂಗ್ಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದು ಹೇಗೆ ಡಿಲೀಟ್ ಆಯಿತೋ ಗೊತ್ತಾಗ್ತಾ ಇಲ್ಲ. ಫೋನಲ್ಲಿ ಇಷ್ಟು ವೀಡಿಯೋ ಇಟ್ಕೊಂಡ್ರೆ ಗ್ಯಾಲ್ರಿ ಎಲ್ಲ ತುಂಬೋಗದೆ ಇನ್ನೇನಾಗುತ್ತೆ. ಮೊದಲೇ ನನಗೆ ಫೋಟೋ ವೀಡಿಯೋ ಹುಚ್ಚು, ಎಲ್ಲಂದ್ರೂ ಅಲ್ಲಿ ಹೋಗಿ ಒಂದೊಂದು ಕ್ಲಿಪ್ಪಿಂಗ್ ನೋಡಲಿ, ಜನ ನೋಡಲಿ ಅಂತ ಮಾಡ್ಕೊಂಡು ಮಾಡ್ಕೊಂಡು ಬಂದಿರ್ತೀನಿ. ಇಷ್ಟು ಮೆಮೊರೀಸ್ ಆಗಿದೆ ಅಂದರೆ ನನ್ನ ಫೋನಲ್ಲಿ ಅದನ್ನು ಡಿಲೀಟ್ ಮಾಡೋಕ್ಕೆ ನಂಗೆ ನಿಜಕ್ಕೂ ಮನ್ಸು ಬರಲ್ಲ. ಒಂದೊಂದ್ಸಲಿ ಡಿಲೀಟ್ ಮಾಡಬೇಕಾ ಅಂತ ಅನಿಸತ್ತೆ. ಸೊ ನಮ್ಮ ಮೈಸೂರು ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ. ಅದು ಎಂಥ ಬೇಸಿಗೆ ಆಗಲಿ ಅಥವಾ ರೈನಿ ಸೀಸನ್ ಆಗಲಿ ಅಥವಾ ಅಟೋಮನ್ ಆಗಲಿ ವಿಂಟರ್ ಆಗಲಿ, ಮೈಸೂರು ಅಂದರೆ ಮೈಸೂರೇ. ಮೈಸೂರಷ್ಟು ಚೆಂದ ಬೇರೆ ಯಾವುದೂ ಸಿಗಲ್ಲ. ಬೇರೆ ಯಾವುದನ್ನು ಬ್ಲೇಮ್ ಮಾಡ್ತಾ ಇಲ್ಲ. ಸೊ ಇಷ್ಟ
ಗುಂಡ ಗುಂಡ
ಲಿಕ್ಕಿ ಡಿಂಕರ್ ಬಿಲ್ಲ ಡಿಂಕರ್ ಬಿಲ್ಲ.
ಮೈಸೂರು.
ಗುಂಡ ಲೋ ಗುಂಡ ಗುಂಡ, ಅತ್ತೆ ಬಂದಿದ್ದೀನಿ ನೋಡು.
ಏನ್ ಡೀಪಾಗಿ ನಿದ್ದೆ ಮಾಡ್ತಾವನಲ್ಲ ಲಿಕ್ಕಿ. ಮೊನ್ನೆ ಹೊಂಟೋಗಿದ್ದೀನಿ ಕಣಕ್ಕ ಗೃಹ ಪ್ರವೇಶಕ್ಕೆ ಹೋಗೋದಿನ.
ಹಾಂ
ಮನಿ ಕಳದ ಇಲ್ಲ ಅಕ್ಕ ಒಂಬತ್ತು ಗಂಟೆಗೆ.
ಹಾಂ,
ಮನೆ ಕಂದವನೇ
ಕರ್ಕೊಂಡು ಹೊಂಟೋಯ್ತಾರೆ ಅಂತ ಮದ್ದೂರ್ಗೆ.
ಇರು ಇರು, ನಿಧಾನಕ್ಕೆ ಎದ್ದೇಳ್ಸು.
ಆಯ್ ಗುಂಡ ಗುಂಡ ಗುಂಡ, ನೋಡ್, ನಾನು ಹೇಳ್ದೆ ನೋಡಿದ ತಕ್ಷಣ ಅಳಕ್ ಸ್ಟಾರ್ಟ್ ಮಾಡ್ತಾನೆ ಅಂತ.
ಏ ಮೆತ್ಕ ಕಣೋ ಮಗ ಬಿಟ್ಬಿಡಿ. ಇಲ್ಲ ಇಲ್ಲ ಇಲ್ಲ, ಸುಮ್ಮನಿರು ಮಗನೇ.
ಭುವನ್ ಮನೆ ಕತ್ತಾನೆ ನಮಗೆ ಮನೆ ಮನೆ ಚಡ್ಡಿನೇ ಹಾಕಿಲ್ಲ ಕಣೋ.
ಮಲ್ಸ್ ಕೂಸು ಇದು ಯಾವ ಕೂಸವ್ವ?
ವಿಡಿಯೋ ಮಾಡ್ಬಿಡಕ್ಕೆ ಚಡಿ ಹಾಕಿಲ್ಲ ಹುಡುಗ.
ಮೇಲೆ ತೆಗಿ.
ಅದೇನು ಕಾಣಿಸ್ತಾ ಇಲ್ಲ. ಅಯ್ಯೋ,
ಒಂದೊಂದವ್ರೆ ಬಂದು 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 ಕಕ್ಕ.
ಗುಡು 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 ಗುಡು. ನಾತ ಯಾಕಷ್ಟು ಸಣ್ಣ ಆಗ್ಬಿಟ್ಟಿದ್ಯಲ್ಲವ? ಅಪ್ಪ ಎಲ್ಲಿ? ಮನು ಮಾಮ ಎಲ್ಲಿ? ಮನು ಅಪ್ಪ, ಪಪ್ಪಿ ಅಪ್ಪ ಎಲ್ಲಿ?
ಲಿಕ್ಕಿ.
ಪಪ್ಪಿ ಅಪ್ಪ, ಪಪ್ಪಿ ಕೊಡು.
ಇವತ್ ಮಳೆ ಬಂದ್ಬಿಡುತ್ತೆ ಮನು.
ಹ್ಞೂ,
ಯಾರದ
ಅಲ್ಲಿ ಓ ಅಮ್ಮ ಅಪ್ಪ ಅಪ್ಪ.
ಯಾರದ ಅದಕ್ಕೆ?
ಏ ಅಳ್ತಾ ಇಲ್ಲ, ನನ್ನ ಹತ್ರ ಬಂದ್ಬಿಟ್ಟವನೇ.
ಏ, ಯಾರದ?
ಆಯ್ತು ಆಯ್ತು ಆಯ್ತು.
ಲಿಕ್ಕಿ, ಅತ್ತೆಗಲ್ಲಿ ಹೆಲಿಕಾಪ್ಟರ್ ತೋರ್ಸಿದ್ರಲ್ಲ.
ಚಾರು. ಇನ್ಸ್ಟಾಗ್ರಾಮ್ ನನಗೆ ತುಂಬ ಆಶ್ಚರ್ಯ ಆಯಿತು. ಯಾಕಂದರೆ ನಾನು ನೋಡಿದ ತಕ್ಷಣ ಕಿಟಾರ್ ಅಂತ ನೋಡಿ ಕಿರ್ಚ್ಕೊಂಡು ಏನೋ ಹೊಡೆದ್ರೇನೋ ಅನ್ನೋ ಥರ ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ನಿದ್ದೆಗಣ್ಣಿಗೋ ಏನೋ ನನ್ನ ಹತ್ರ ಬಂದ, ಪರವಾಗಿಲ್ಲ, ಒಂದು ಐದು ಹತ್ತು ನಿಮಿಷ ನನ್ನ ಹತ್ರ ಗುಡ್ಡು ಟೈಮ್ನ ಸ್ಪೆಂಡ್ ಮಾಡ್ದ. ಬಟ್ ವಿಡಿಯೋ ಕೊನೆ ತನಕ ನೋಡಿ, ಕೊನೆ ಲಾಸ್ಟಲ್ಲಿ ಏನು ಮಾಡ್ದ ಅಂತ ನಿಮಗೆ ನಿಜಕ್ಕೂ ಗೊತ್ತಾಗತ್ತೆ. ನನ್ನ ಜುಟ್ಟೆಲ್ಲ ಕಿತ್ತು ಗುಂಜಿ ಅಡ್ಡಾಡಿಸಿ ಕೂದಲೆಲ್ಲ ಕಿತ್ತಾಕಿ ಮುಖ ಎಲ್ಲ ಪರ್ಚಿ ನನಗೆಲ್ಲ ಚೆನ್ನಾಗಿ ಏಟು ಕೊಟ್ಟು
ನಿಜಕ್ಕೂ ತುಂಬ ಸಣ್ಣ ಆಗಿದ್ದಾನೆ ಅಂತ ಅನ್ನಿಸ್ತಾ ಇತ್ತು. ಗುಡ್ಡು ಗುಡ್ಡು ಗುಂಡು ಥರ ಇತ್ತು ಮುದ್ದು. ಬಟ್ ನೋಡೋಕ್ಕೆ ನನಗೆ ಒಂದು ಸ್ವಲ್ಪ, ಅಂದರೆ ಸುಮಾರು ದಿನ ಆದಮೇಲೆ ನೋಡ್ತಾ ಇದ್ದೀನಲ್ವ, ಸ್ವಲ್ಪ ಉದ್ದ ಆಗಿದ್ದಾನಲ್ವ, ಹಾಗಾಗಿ ಏನೋ ತುಂಬ ಸಣ್ಣ ಅನ್ನಿಸ್ತಾ ಇದ್ದಾನೆ. ತುಂಬ ಒಂಥರ ಮುದ್ದು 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 ಅನ್ನಿಸ್ತಾ ಇತ್ತು ನನಗಂತೂ. ನಮ್ಮ ಮನೆಯವ್ರನ್ನ ನೋಡಿದ್ರಂತೂ, ಸತೀಶ್ ಅವ್ರನ್ನ ನೋಡಿದ್ರಂತೂ ಅವ್ರ ಹತ್ರನೇ ಹೋಗ್ತಾ ಇರಲಿಲ್ಲ. ಸೊ ನಾವು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಕೊಂಡು ಫೈನಲಿ ಊಟ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಮಟನ್ ಸಾಂಬಾರು ಮತ್ತು ಬೆಳ್ಳುಳ್ಳಿ ಕಬಾಬ್. ಇವಾಗ ಎಲ್ಲಿ ನೋಡಿದ್ರು ಬೆಳ್ಳುಳ್ಳಿ ಕಬಾಬ್ದೇ ಹವಾ ನಡೀತಾ ಇದೆ. ಸೊ ನಾ ಚಾರುಗೆ ಸ್ವಲ್ಪ ಮುದ್ದೆ ಕೊಟ್ಟೆ ನನ್ನದ್ರಲ್ಲೇ. ಚಿಕನ್ ಚಾಪ್ಸ್, ಎಗ್ ಮತ್ತು ಬೆಳ್ಳುಳ್ಳಿ ಕಬಾಬ್ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ. ನಾನಂತೂ ಜಾಸ್ತಿ ತಿನ್ನಲ್ಲ, ಅಪರೂಪ. ಹಿಂಗೆ ಹಬ್ಬ ಹರಿದಿನಗಳಲ್ಲಿ ಹೋದಾಗ ಮಾತ್ರ ತಿಂತೀವಿ. ನಮ್ಮ ಮನೇಲೂ ಅಷ್ಟೇ, ಜಾಸ್ತಿ ರೆಗ್ಯುಲರಾಗಿ ಏನು ಮಾಡಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಏನು ಸೈಜ್ ನಮ್ಮನ್ನೆಲ್ಲ ಊಟಕ್ಕೆ ಕರೆದಿಲ್ವಾ ಅಂತ ಅಂದ್ಕೋಬೇಡಿ, ನಾವು ಹೋಗಿರೋದೇ ಬೇರೆಯವ್ರ ಮನೆ ಊಟಕ್ಕೆ. <laughs> ಸೊ ತುಂಬ ಚೆನ್ನಾಗಿತ್ತು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡೆ ನಾನು ರೈಸ್, ಯಾಕಂದರೆ ನಾನು ಒಂದು ಫುಲ್ ಮುದ್ದೆ ತಿಂದಿದ್ದೆ. ಹಾಗಾಗಿ ಸತೀಶು ಕೂಡ ಚಿಕನ್ ಜಾಸ್ತಿ ತಿನ್ನೋದಿಲ್ಲ. ಚಾರುನೇ ಫುಲ್ ಬ್ಯಾಟಿಂಗ್ ಮಾಡಿದ್ಲು, ಯಾಕಂದರೆ ಬೆಳ್ಳುಳ್ಳಿ ಕಬಾಬ್ ಅವಳಿಗೆ ಇಷ್ಟ ಆಯಿತು. ಅವನ ಜೊತೆ ಆಟ ನೋಡಿ ಹೆಂಗೆ ಮಾಡಿದ್ರೆ ನನ್ನ ಜುಟ್ಟೆಲ್ಲನೂ.
ಇಲ್ಲಿ ನಿಮ್ಮ ಅತ್ತೆ ಹತ್ರ ಹೋಗೋ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಬರಲ್ಲ ಇನ್ನು ಅವ್ನು ನನ್ನ ಹತ್ರ.
ಈಗ ರೆಡಿ ಆಗಿದ್ಯಾ?
ಏ ಮುದ್ದು
ಹಾಂ, ಬಾ
ನಿಮ್ಮ ಮಮ್ಮಿ ಒಂಚೂರು ಜ್ಯೂಸ್ ತಗೋಬ ಮಮ್ಮಿ.
ಮುದ್ದು, ಇಲ್ಲಿ ನೋಡವ. ಮುದ್ದು, ಜ್ಯೂಸ್ ಕೊಡ್ತೀನಿ ನೋಡ.
ಚಿನಿ, ಬಾರ ಹೋಗೋಣ.
ಅವ್ರ ಅತ್ತೆ ಕೈಲಿ ಕೊಟ್ಬಿಡು, ಹೋಯ್ತಾನೆ. ಕಳ್ಳ ಕಳ್ಳ ಗೊದ್ಮ.
ಈಗ ಬರಲ್ಲ ಅವನು. ನಿಮ್ಮ ಬರಲ್ಲ ಈಗ ಅವನು.
ಐಸ್ ಬೇಡ, ಐಸು ಐಸ್ ಐಸ್ ಈಗ ಬರ್ತಾನೆ.
ಇಟ್ಕೊ ಇದನ್ನ, ನಿನ್ ಕೈಯಲ್ಲಿ ಇಟ್ಕೊ, ಎಡಗೈಲಿ ಬರ್ತಾನೆ ಈಗ.
ಅವ್ರ ದೊಡ್ಡ ಇಲ್ಲಿ
ಅದಕ್ಕೆ ಬರಲ್ಲಮ್ಮ, ನೀವ್ ಎತ್ಕೊಳ್ಕ.
ಬರ್ತಾನೆ ಬರ್ತಾನೆ.
ಇಲ್ಲ ಯಪ್ಪ ರೌಡಿಲೋ.
ಹ್ಞೂ ಕಣೆ, ಹಿಂಗೆ Swetha.
ಅಕ್ಕ ನಿನ್ನೆ ಯಾರೋ ಅಂತಿದ್ರು ಮನುದು ಉಸ್ರೇ ಬರಲ್ಲ, ಲಿಖಿತ ಏನ್ ಇಷ್ಟ್ ಜೋರು ಅಂತ.
ಮನುಗೂ ಹಂಗೆ ಹಿಡಿತಾನೆ ಕಣ.
ಏ, ಇಲ್ಲಿ ಬಾಳೆಹಣ್ಣ ಅಮ್ಮ, ಒಂಚೂರು ಜ್ಯೂಸ್ ಹಾಕಮ್ಮ ಮಮ್ಮಿ.
ಅವನ್ ರೆಡಿ ಆಗ್ಬಿಟ್ಟೆ ಅಂತ ಕೊಬ್ಬ ಬಂದ್ಬಿಡ್ತು ಅವನ್ಗೆ.
ಏ ಇಲ್ಲ ಇಲ್ಲಿ ಹಣ್ಣು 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 ಹಣ್ಣಲ್ಲಿ
ಇರು ಇರು ಚಾರು, ಎಷ್ಟು ಕೂದ್ಲು ಕಿತ್ತಾಕವನೆ ನೋಡು.
ಯಾಕೆ ನಗ್ತಾವನೆ ಇಲ್ಲಿ ನೋಡಿಲ್ಲಿ.
ಇಲ್ಲ
ಅವ್ವ
ಅಯ್ಯೋ ರಾಮ, ಇವ್ನು ಯಾಕೆ ಈ ತರ ಕಲ್ತವ್ನೆ?
ಬಿಡು ಸ್ವಲ್ಪ.
ಏ ಜ್ಯೂಸ್ ಕುಡ್ಸುತ್ತೆ ಬಿಡು ಅತ್ತೆ. ಗಿಳಿ ಗಿಳಿ, ಕೈ ಹಿಡ್ಕ, ನೀನ್ ಕೈ ಹಿಡ್ಕೊಳ್ಳಿ ಚೇತು, ಕೈ ಹಿಡ್ಕೊಳ್ಳಿ ಚೇತು.
ಅರ್ಪಿತ ಕೈಯೇ ಬಿಡಲ್ಲ, ಕೈಯೇ ಬಿಡಲ್ಲ ಅಂತ. ಹೊಡಿಯೋದು ಕೈಯೇ ಇನ್ನೊಂದ್ಸಲ.
ಬಾಚ್ಕೊಳ್ಳುತ್ತೆ ಅಕ್ಕ, ತಲೆ ನೋವು ಬಂದ್ಬಿಡುತ್ತೆ. ತೆಗ್ದವ ಆ ಕಡೆ ಮುಖ ನೋಡ್ಕೊಂಡ್ ತೆಗಿಯೆ.
ಯಾಕೋ ಸುಬ್ಬ, ಯಾಕೋ ಕೋಪ? ಬಾ ಸುಬ್ಬ
ಎಲ್ಲರಿಗೂ ಹಂಗೆ ಕಣೆ, ನನಗಂತೂ ತಲೆ ಎಕ್ಕಿತ್ತು. ನಮ್ಮ ಅಮೃತ ಅಂತಾಳೆ, ನಾನು ಹೆಂಗೆ ದಿನ ಸಹಿಸ್ಕೋಬೇಕು ಅಮೃತ ನಿನ್ ಮಗನ್ ತಲಗತ್ತಲ್ಲಿ ಅಂತ.
ಸುಬ್ಬ ಸುಬ್ಬ ಸುಬ್ಬ, ರೌಡಿ ಸುಬ್ಬ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಹಾ, ಅಲ್ಲಿ ಅತ್ತೆ ಜ್ಯೂಸ್ ಕುಡ್ಕೊ, ಜ್ಯೂಸ್ ಕುಡ್ಕೊ.
ಯಾರು ನಿನ್ಗಿದೆಲ್ಲ ಕಲ್ಸಿದ್ದು?
ತೆಕ್ಕಳವ, ಫೋಟೋ ತೆಕ್ಕಳವ.
ಎಲ್ಲಿ ಕಲ್ತೆ ಇದು? ಹಾ, ಏನು
ಮನೆಯವ್ರ ಅಪ್ಪನ ತಲೆನೂ ಹಂಗೆ ಹಿಡ್ಕೊಂಡಿದ್ದಾನೆ, ಮಧ್ಯೆ ತಲೆನ. ಹ್ಮ್
ಕನ್ನಡಿ ನೋಡ್ತಾ ಇರೋದು, ಕುಡಿತಾ ಇರೋದು.
ಹ್ಮ್
ಪೊಲೀಸ್ ಸುಬ್ಬ, ಹೋಗು, ನಿನ್ ಜೊತೆ ಮಾತಾಡಲ್ಲ ನಾನು, ನಾನು ಬರಲ್ಲ, ಹೋಗು ಪೋಲಿ.
ಪೊಲೀಸ್.
ಇನ್ ನೀನು ನೋಡಕ್ಕೆ ಅಂತ ಅವತ್ತು ಮದ್ದೂರ್ ತನಕ ಹೊಟ್ಟೋಗಿದ್ದೆ. ಎಲ್ಲಿಗೆ ಎಲ್ಲಿಗೆ?
ಚಾರು ಹತ್ರ.
ಇವ್ರ ಜೊತೆ ನಿಲ್ಲ ಅಂದಿದ್ರೆ ನಾ ರಿಟರ್ನ್ ಒಂಚೂರು ಗಾಡಿ ವಾಪಸ್ ಮಾಡ್ಕೊ ಬಾ
ಹ್ಞೂ ಅಮ್ಮ, ನೋಡಿ ನೋಡಿ.
ಹ್ಮ್
ಅಂತಿದ್ದೆ. ಒಂದು ಹಾಲ್ ಟಿಕೆಟ್ ಕೊಡೋದಿತ್ತು ಅಂದ್ಬಿಟ್ಟು. ಬಾಯ್ ಮುದ್ದ, ಬಾಯ್.
ಎಲ್ಲಿರೋದು ಲಿಕ್ಕಿ?
ತೆಗಿತಾ ತೆಗಿತಾ
ಇಲ್ಲ ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ, ಲಿಕ್ಕಿ ಇಲ್ಲ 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 ಇಲ್ಲ, ಲಿಕ್ಕಿ ಇಲ್ಲ.
ಇದ್ದಾನೆ. ಬಾಯ್ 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 ಬಾಯ್. ಕೈಯೇ ಹಿಡಿತಾ ಇದ್ದಾನೆ, ಕೈಯೇ ಹಿಡ್ಕೊಂತಿದ್ದಾನೆ.
ಲಿಕ್ಕಿ ಇಲ್ಲ, ಲಿಕ್ಕಿ ಇಲ್ಲ.
ಬಾಯ್. ನನ್ನ ಕೈ ಹಂಗೆ ಲಾಕ್ ಮಾಡ್ಬಿಡ್ತೀನಿ. ಬಾಯ್
ಅದ್ನೇ ಮೂರ್ ಸತಿ ಹಂಗೆ ಮಾಡ್ದವಳಿ ಪಾಪ.
ಲಿಕ್ಕಿ ಇಲ್ಲ ನೋಡು.
ಅವಳಿಗೆ ಮೂರ್ ಸತಿ ಜುಟ್ಟು ಇದು ಹಾಕೊಂಡ್ಲು ಜಡೆನ.
ಲಿಕ್ಕಿ. ಲಿಕ್ಕಿ ಇಲ್ಲ.
ಅಯ್ಯೋ, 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 ಅಯ್ಯೋ.
ಬಾಯ್. ಲೋ ಲೋ.
ಅಯ್ಯೋ, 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 ಮತ್ತೆ ಈಗ ಹಾಕೊಂಡಿದ್ದಾನೆ. ಗಿಳಿ ಗಿಳಿ, ಹೊಡಿತೀನಿ ಹೊಡಿತೀನಿ ಗಿಳಿ.
ಬಾಯ್.
ಸೊ ಅವ್ರಿಗೆಲ್ಲ ಬಾಯ್ ಹೇಳಿ ಬಂದ್ವಿ. ಸೊ ನಾವು ಬರೋ ಅಷ್ಟರಲ್ಲಿ ನನ್ನ ಮಗ, ನನಗೆ ಮಾತ್ರ ಏನೂ ಇಲ್ಲ, ನೀವೆಲ್ಲ ಊಟ ಮಾಡ್ಕೊಂಡು ಭರ್ಜರಿ ಬ್ಯಾಟಿಂಗ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಹೇಳ್ತಾ ಇದ್ದ. ಸೊ ನಿನ್ನೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಎಷ್ಟು ಬ್ಯುಸಿ ಶೆಡ್ಯೂಲ್, ಒಂದು ಚೂರು ಟೈಮ್ ಅನ್ನೋದೇ ನನಗೆ ನಿಜಕ್ಕೂ ಸಿಗ್ತಾ ಇಲ್ಲ. ಬಂದಾದಮೇಲೆ ಸ್ವಲ್ಪ ಹೊತ್ತು ಆ್ಯಸ್ ಯೂಶುವಲ್ ಅವನಿಗೆ ಎಕ್ಸಾಮ್ಗೆ ಪೇಪರ್ ಎಲ್ಲ ಕೂರಿಸ್ಕೊಂಡು ಬರೆಸ್ಕೊಂಡು ಅವರಪ್ಪ ಅವನ್ನ ಹೊರಗಡೆ ಕರ್ಕೊಂಡೋಗಿ ಬಟರ್ ಕುಲ್ಚಾ, ಮಶ್ರೂಮ್ ಗ್ರೇವಿ, ಅವನೇನು ತಿಂತಾನೆ ಚಿಕನ್ ಚಾಪ್ಸ್ ಈ ಥರದ್ದು ಅವ್ನಿಗೆ ಇಷ್ಟ ಆಗಿರೋದನ್ನೆಲ್ಲ ಕೊಡಿಸ್ಕೊಂಡು ಕರ್ಕೊಂಬಂದರು. ನನಗೂ ಮನೇಲಿ ಅಡುಗೆ ಮಾಡೋ ಮೂಡಿರಲಿಲ್ಲ. ನಾನು ಸಿಂಪಲ್ಲಾಗಿ, ಯಾಕಂದರೆ ಮಧ್ಯಾಹ್ನ ನಾನು ತಿಂದಿದ್ದೆ ಅಲ್ವಾ, ಹಾಗಾಗಿ ನಾನು ವೆಜ್ ನೂಡಲ್ಸ್ ತೊಗೊಂಡೆ, ನನಗೆ ಅಷ್ಟೇ ಸಾಕು ಅಂತ. ಆಲ್ ಟೈಮ್ ಫೇವ್ರೇಟ್ ನನ್ನ ವೆಜ್ ನೂಡಲ್ಸ್. ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗ್. ಸೊ ದಯವಿಟ್ಟು ನನಗೆ ಯಾರಾದರೂ ಟೈಮ್ ಸಾಲ ಕೊಡಿ. <laughs> ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Keep supporting me. Tata, bye.